ಸರ್, ನಮಸ್ತೆ.
ತಮ್ಮೆಲ್ಲರಿಗೂ 274ನೆಯ ಟಿಪ್ಪು ಜಯಂತಿ ಶುಭಾಶಯಗಳು. ನಾವು ಕಳೆದ 12 ವರ್ಷದಿಂದ ಸತತವಾಗಿ ಟಿಪ್ಪು ಜಯಂತಿಯನ್ನು ನೀವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಟಿಪ್ಪು ಜಯಂತಿ ಕಾರ್ಯಕ್ರಮ ಈ ಬಾರಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಅರಳುಗುಪ್ಪೆ ಆಸ್ಪತ್ರೆಯಲ್ಲಿ ಹೊರ ರೋಗಿಗಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡಿದ್ದೇವೆ. ಪ್ರತಿ ವರ್ಷ ನಾವು ಅಂಧ ಮಕ್ಕಳ ಶಾಲೆ ಮತ್ತೆ ವೃದ್ಧಾಶ್ರಮಗಳು ಈ ತರ ಮಾಡಿ, ಮತ್ತೆ ರಕ್ತದಾನ ಕೂಡ ಇವತ್ತು ಈಗ ಕೊಡ್ತೇವೆ ನಾವು. ನಮ್ಮ ಟಿಪ್ಪು ಸುಲ್ತಾನ್ ಹೆಸರಿನಲ್ಲಿ ಈಗ ತಾನೇ ತಾವು ನೋಡ್ತಾ ಇದ್ದೀರಾ, ಚಿಕ್ಕಮಗಳೂರು ನಗರದಲ್ಲಿ ನಾವು ಟ್ರಸ್ಟ್ ಕೂಡ ಮಾಡಿದ್ದೇವೆ. ಆ ಟ್ರಸ್ಟ್ ವತಿಯಿಂದ ಡೈಲಿ ಹೆಲ್ತ್ ಕೇರ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಮತ್ತು ಶಿಕ್ಷಣಕ್ಕೋಸ್ಕರವಾಗಿಯೂ ನಾವು ಸಹಾಯ ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ಈಗ ನಮ್ಮ ಜೀಶಾನ್ ಅಂತ ಹುಡುಗ ಆಂಬುಲೆನ್ಸ್ ಅಲ್ಲಿ ತುಂಬಾ ಕಾರ್ಯನಿರ್ವಹಿಸ್ತಿದ್ದಾನೆ. ಅವರಿಗೂ ಕೂಡ ನಮ್ಮ ಕೈಯಲ್ಲಿ ಆದಷ್ಟು ಒಂದು ಸಹಾಯ ಮಾಡಬೇಕಂತ ನಮ್ಮ ಮುನ್ನ ಒಂದು ಆಸೆ ಇದೆ. ಮತ್ತೆ ಟಿಪ್ಪು ಸುಲ್ತಾನ್ ಬರೀ ಕರ್ನಾಟಕಕ್ಕೆ ಮುಸ್ಲಿಮರಿಗೆ ಮಾತ್ರ ಅಲ್ಲ, ಟಿಪ್ಪು ಸುಲ್ತಾನ್ ಎಲ್ಲರಿಗಾಗಿ. ಟಿಪ್ಪು ಸುಲ್ತಾನ್ ಕೊಡುಗೆ ನಮ್ಮ ಕರ್ನಾಟಕದಲ್ಲಿ ಅಪಾರ ಕೊಡುಗೆ, ದೇಶಕ್ಕೆ ಅಪಾರ. ಯಾಕಂತ ಹೇಳಿದ್ರೆ ಮೊದಲನೇದಾಗಿ ನಿಮಗೆಲ್ಲ ಗೊತ್ತೇ ಇದೆ, ನೀವೆಲ್ಲ ಇತಿಹಾಸ ಅರಿವು ಮೂಡಿಸ್ಕೊಂಡಿದ್ದೀರಾ. ರಾಕೆಟ್ ಮ್ಯಾನ್ ಅಂತ ಹೇಳ್ಬಿಟ್ಟು ಅವರಿಗೆ ಹೇಳಲಾಗುತ್ತೆ. ಎರಡನೇದು, ರೈತರಿಗಾಗಿ ತುಂಬಾ ದುಡಿದಂತಹ ಮಹಾನ್ ವ್ಯಕ್ತಿ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ರೇಷ್ಮೆ ಬೆಳೆಯನ್ನು ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿ, ಮಾವಿನ ಹಣ್ಣಿನ ಸರಬರಾಜು ತೋರಿಸ್ಕೊಂಡ ಮಹಾನ್ ವ್ಯಕ್ತಿ, ನೀರಿನ ಸೌಕರ್ಯ, ಬೆಳಕಿನ ಸೌಕರ್ಯ, ಮತ್ತೆ ಗದ್ದೆಗಳಲ್ಲಿ ತಾವು ಯಾವ ತರ ಭತ್ತ ತೆಗಿಬೇಕು ಅದು ಕೂಡ ಅವರು ತೋರಿಸ್ಕೊಟ್ಟಿದ್ದಾರೆ. ಟಿಪ್ಪು ಸುಲ್ತಾನ್ ಬೈ ಸುಲ್ತಾನರಾಗಿಲ್ಲ, ಅವರು ರೈತರಾಗಿದ್ರು, ಸೈಂಟಿಸ್ಟ್ ಆಗಿದ್ರು, ವಿದ್ಯಾಭ್ಯಾಸ ಹೊಂದಿದ್ರು, ಕ್ರೀಡೆಯಲ್ಲಿ ನಂಬರ್ 1 ಆಗಿದ್ರು ಮತ್ತು ಧರ್ಮದ ಎಲ್ಲಾ ಧರ್ಮದವರಿಗೂ ಕೂಡ ತನ್ನ ಹೆಜ್ಜೆ ಹೆಜ್ಜೆ ಮೂಡಿಸಿ ನಡ್ಕೊಂಡು ಹೋಗ್ತಾ ಇದ್ರು. ಮತ್ತೆ ಇನ್ನು ಮುಂದಿನ ದಿನ ಇದೇನಾಗಿದೆ ಅಂತ ಈಗ ರಾಜಕಾರಣಿಗಳು ಸ್ವಲ್ಪ ತಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರವಾಗಿ ಒಂದು ಸಮುದಾಯದ ಒಬ್ಬ ಇತಿಹಾಸ ಇದೆ, ಇಲ್ಲೇ ಅಲ್ಲ ಪ್ರಪಂಚದಲ್ಲಿ ಅವ್ರ ಹೆಸರಿದೆ. ಇವತ್ತೇನು ತಾವು ನೋಡ್ತಿದ್ದೀರಾ, ವಿದ್ಯಾಶ್ರೇಣಿಗಳು ಉಡಾಯಿಸ್ತಾರೋ ಇಸ್ಕೋಲ್ಲಿ, ಅಲ್ಲಿ ಟಿಪ್ಪು ಸುಲ್ತಾನಿಗೆ ಒಂದು ನಿಮಿಷ ಸೆಲ್ಯೂಟ್ ಕೊಡ್ದು, ಒಂದು ಸೆಕೆಂಡ್, ಸಾರಿ, 10 ಸೆಕೆಂಡ್ ಸೆಲ್ಯೂಟ್ ಕೊಡ್ದು ಆಮೇಲೆ ಅವರು ಮುಂದಿನ ಕಾರ್ಯಗಳು ಹಮ್ಮಿಕೊಂತಾರೆ. ಇಷ್ಟು ನಾನು ಹೇಳಬಲ್ಲೆ, ನಿಮಗೆಲ್ಲ ಗೊತ್ತೇ ಇದೆ. ಮುಂದಿನ ದಿನಗಳಲ್ಲಿ ನಾವು ಇನ್ನೊಂದು ಗ್ರಂಥಾಲಯವನ್ನು ಚಿಕ್ಕಮಗಳೂರು ನಗರದಲ್ಲಿ ಮಾಡಬೇಕಂತ ನಮ್ಮ ತುಂಬಾ ಆಸೆ ಇದೆ. ನಿಮ್ಮೆಲ್ಲ ಆಶೀರ್ವಾದ ಇದ್ರೆ ಗ್ರಂಥಾಲಯ ಮಾಡಿ ಇತಿಹಾಸವನ್ನು ಅರಿವು ಮೂಡಿಸಬೇಕಂತ ನನ್ನ ಆಸೆ, ನಮ್ಮೆಲ್ಲರ ಆಸೆ ಇದೆ. ತಾವೆಲ್ಲ ಆಶೀರ್ವಾದ ಮಾಡಬೇಕಂತ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಟಿಪ್ಪು. ನಾನು ಟ್ರಸ್ಟಿನ ರಾಜ್ಯಾಧ್ಯಕ್ಷ ಜಮ್ಶೀದ್ ಖಾನ್ ಉರ್ಫ್ ಇಂತರ್ ಅಲಿ ಖಾನ್.